Hello my dear friends, welcome to today's vlog. Actually ಇವತ್ತು ವ್ಲಾಗ್ ಮಾಡಬಾರ್ದು ಅಂತ ಅಂದ್ಕೊಂಡೆ, ಬಟ್ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಬೆಳಗ್ಗೆ ಮೂರು ಐವತ್ತೈದಕ್ಕೆ ಎದ್ದಿದ್ದೀನಿ. ನಾನು ವಾಶ್ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಫೋರ್ ಸೆವೆನ್ ಆಗಿತ್ತು. ಮಕ್ಕಳೆಲ್ಲ ಇನ್ನೂ ಮಲ್ಕೊಂಡಿದ್ದಾರೆ ನೋಡ್ಬೋದು. ಸೊ ನಾನು ಏನಕ್ಕಪ್ಪ ಬೇಗ ಎದ್ದೆ ಅಂದರೆ, ನನ್ನ ಯಾವುದೇ ರೊಟೀನು ಡಿಸ್ಟರ್ಬ್ ಆಗಬಾರ್ದು. ಈಗ ಮಕ್ಕಳದ್ದು ಎಕ್ಸಾಮ್ಸು ಟೆಸ್ಟು ಎಲ್ಲ ಸ್ಟಾರ್ಟ್ ಆಗಿದೆ. ನಾನು ಅವ್ರಿಗೆ ಮ್ಯಾಕ್ಸಿಮಮ್ ಟೈಮ್ ಕೊಡಬೇಕು ಅಂದರೆ ನಾನು ಸ್ವಲ್ಪ ಬೇಗ ಎದ್ದರೆ ನನ್ನ ಕೆಲಸ ಎಲ್ಲ ಬೇಗ ಆಗ್ತಾ ಇರುತ್ತೆ. ನನ್ನ ಸ್ಟಡೀಸ್ ಮಾಡ್ಕೋಬೋದು, ಮನೆ ಕೆಲಸ ಎಲ್ಲ ಬೇಗ ಮಾಡಿ ವಾಕಿಂಗ್ ಎಲ್ಲ ಮುಗಿಸ್ಬಂದು ಆಮೇಲೆ ಮಕ್ಕಳಿಗೆ ಆರಾಮಾಗಿ ಟೈಮ್ ಕೊಡ್ಬೋದು ಅಂತ ಅಂದ್ಕೊಂಡು ಸ್ವಲ್ಪ ಬೇಗನೆ ಎದ್ದೆ. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಆ್ಯಕ್ಚುಲಿ ಎಷ್ಟು ನಿದ್ದೆ ಬರ್ತಾಯಿತ್ತು ಅಂದರೆ ಅಂದರೆ ಮಲ್ಕೊಂಡ್ರೂ ನನಗೆ ತೀರಾ ನಿದ್ದೆನೂ ಬರೋಕ್ಕಾಗ್ ನಿದ್ದೆನೂ ಬರ್ತಾಯಿಲ್ಲ, ಹಾಗಂತ ಎದ್ದು ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಆ ರೀತಿ ಆಗ್ತಾಯಿತ್ತು. ಯಾಕೆ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ, ಎಷ್ಟೊಂದು ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಿ ಕ್ವೆಶನ್ಸ್ ಕೇಳ್ತಾ ಇರ್ತೀರ, ನಿಮಗೆ ಸುಸ್ತಾಗಲ್ವಾ, ನಿಮಗೆ ಇಷ್ಟೇ ಎಷ್ಟು ನಿದ್ದೆ ಮಾಡ್ತೀರಲ್ವಾ ಸಾಕಾ ಅಂತ. ಸುಸ್ತು ಡೆಫಿನೆಟ್ಲಿ ಆಗುತ್ತೆ, ಬಟ್ ಸುಸ್ತು ಅಂತ ಅಂದ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ನೀವು ಅಂದ್ಕೊಂಡಷ್ಟು ಸುಸ್ತಾಗಲ್ಲ. ಏನಕ್ಕೆ ಅಂದರೆ ನಾವು ಸ್ಟಾರ್ಟಿಂಗ್ ಏನಾದರೂ ಸಿವಿಯರಾಗಿ ಕೆಲಸ ಮಾಡ್ತೀವಿ ಅಂದರೆ, ನಾನು ಇದು ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಆ್ಯಕ್ಚುಲಿ ನಾನೊಂದು ಸಿಕ್ಸ್ ಡೇಸಿಂದ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀನಿ, ಎಕ್ಸಸೈಸಸ್ಸು ಎಲ್ಲ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಅದಕ್ಕೆ ಏನಕ್ಕೆ ಲಾಸ್ಟ್ ವ್ಲಾಗಲ್ಲೇ ಹೇಳಿಲ್ಲ ಅಂದರೆ, ನನಗೊಂದು ರಿಸಲ್ಟ್ ಅಂತ ಗೊತ್ತಾಗಬೇಕು. ನನಗೆ ಇರೋದು ಮೇನ್ಲಿ ಕೆಲವು ಪಾರ್ಟ್ಸಲ್ಲಿ ನನಗೆ ಫ್ಯಾಟ್ ಬರ್ನ್ ಅನ್ನೋದು ಆಗಬೇಕು, ನನಗೆ ಇಂಟೆನ್ಷನ್ ಇಂಚ್ ಲಾಸ್ ಆಗಬೇಕು ಅಂತ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನಂದು ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ನಾನು ಯಾವತ್ತೂ ವೇಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಆ್ಯಕ್ಚುಲಿ ಪ್ರೀವಿಯಸ್ಸು ಕೂಡ ನಾನು ಲಾಸ್ಟ್ ಟೈಮ್ ವೇಟ್ ಲಾಸಲ್ಲಿದ್ದು ಕೂಡ ವೇಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ. ಬಟ್ ನನಗೆ ಗೊತ್ತಾಗಿರೋ ಈಗ ಹೆಲ್ತ್ ವೈಸ್ ನಮಗೆ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಇಂಚ್ ಲಾಸ್ ಮತ್ತು ಫ್ಯಾಟ್ ಲಾಸ್ ಆಗಬೇಕು. ನೀವು ನೀಟಾಗಿ ವೇಟ್ ಲಾಸ್ ಮಾಡಿಕೊಂಡು ಮಸಲ್ ಲಾಸು ವಾಟರ್ ಲಾಸ್ ಜೊತೆ ವೇಟ್ ಲಾಸ್ ಆರಾಮಾಗಿ ಆಗ್ಬಿಡುತ್ತೆ. ನೀವು ಒಂದು ವಾರ ಸರಿಯಾಗಿ ತಿಂದಿಲ್ಲ ಅಂದರೆ ಒಂದು ಐದಾರು ಕೆ ಜಿ ಆರಾಮಾಗಿ ಕಡಿಮೆ ಆಗೋಗ್ತೀರಿ. ಸೊ ಅದೆಲ್ಲ ಕರೆಕ್ಟಾಗಿರೋಂಥ ವೇಟ್ ಲಾಸ್ ಅದಲ್ಲ. ನಾನು ಇನ್ಫ್ಯಾಕ್ಟ್ ವೇಟ್ನ ಚೆಕ್ ಮಾಡೋದು ಕೂಡ ಬಿಟ್ಬಿಟ್ಟಿದ್ದೀನಿ. ನೋಡ್ತೀನಿ ಇಲ್ಲ ಅಂತಲ್ಲ, ಒಂದು ten days once. In fact ಏನಾದರೂ ಡಯಟ್ನ ಬ್ರೇಕ್ ಮಾಡಿದ್ರೆ, ಏನಾದರೂ ಹೆಚ್ಚು ಕಡಿಮೆ ತಿಂದ್ಬಿಟ್ರೆ ಆಗ ನೋಡ್ಕೋತೀನಿ, ಅಯ್ಯೋ ಎಷ್ಟು ಗೇನ್ ಆಗೋಗಿದೆ ಅಂತ. ಬಿಟ್ಟರೆ ವೇಟ್ ಲಾಸ್ ಆಗ್ತಾಯಿದೆಯಾ ಅಂತ ನಾನು ರೆಗ್ಯುಲರಾಗಿ ನೋಡೋದು ಬಿಟ್ಬಿಟ್ಟಿದ್ದೀನಿ. ನಾನು ಕಾನ್ಸಂಟ್ರೇಟ್ ಮಾಡ್ತಿರೋದು ಇಂಚ್ ಲಾಸ್ ಆಗಬೇಕು, ನನಗೆ ಫ್ಯಾಟ್ ಲಾಸ್ ಆಗಬೇಕು ಅಂತ. ಅದು ಒಂದು ತಿಂಗಳು ಎರಡು ತಿಂಗಳದಲ್ಲ, ಸೊ ಅದು ಒಂದು ವರ್ಷನೇ ಟೈಮ್ ತೊಗೊಳುತ್ತೆ ಅಂತ ಅನ್ಬೋದು. ಸೊ ಅದಕ್ಕೇ ನಾನು ಕನ್ಸಿಸ್ಟೆನ್ಸಿಯಾಗಿ ಮಾಡೋಣ ಅಂತ ಹೇಳ್ತಾ ಇದ್ದೆ. ಇದಕ್ಕೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಸುಸ್ತಾಗಲ್ವಾ ಅಂತ ಕೇಳಿದ್ರಲ್ವಾ, ನನಗೆ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದಾಗ ನಾನು ಕರೆಕ್ಟಾಗಿ ಸಿಕ್ಸ್ ಡೇಸ್ ಬ್ಯಾಕ್ ಒಂದು ನಿಮಿಷ ನನಗೆ ಎಕ್ಸಸೈಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಎಷ್ಟು ಕೈ ನೋವು ಅಂದರೆ, ನಾನು ಎಸ್ಪೆಷಲಿ ಆರ್ಮ್ಸ್, ನಂದು ತೋಳಿದೆಯಲ್ಲ ಅದು ತುಂಬ ದಪ್ಪ, ಸೊ ಆ ರೀತಿ ನನಗೆ ಅದನ್ನು ಕಡಿಮೆ ಮಾಡ್ಕೋಬೇಕು ಅಂತ ಕೈದು ಎಕ್ಸಸೈಸ್ ಸ್ಟಾರ್ಟ್ ಮಾಡಿದೆ. ಈ ಥರನೇ ಯೂಟ್ಯೂಬ್ ನೋಡಿಕೊಂಡೆ ಸ್ಟಾರ್ಟ್ ಮಾಡಿದ್ದಿದ್ದು. ನನಗೆ ಒಂದು ನಿಮಿಷ ಮಾಡೋಕ್ಕಾಗ್ತಿರ್ಲಿಲ್ಲ, ಬಟ್ ನಾನು ಬಿಡಲಿಲ್ಲ. ಸ ಬೆಳಗ್ಗೆ ಟ್ರೈ ಮಾಡಿದೆ, ಒಂದು ಐದು ಗಂಟೆಗೆ ಎದ್ದು ಟ್ರೈ ಮಾಡಿದೆ. ತುಂಬ ಕೈ ನೋವು ಬರ್ತಿತ್ತು, ಯಾಕಂದರೆ ಮಾಡಿ ಅಭ್ಯಾಸ ಇಲ್ವಲ್ಲ. ಎಷ್ಟೇ ನಾವು ಮಾಡಿದ್ರು, ಕೆಲಸ ಮಾಡಿದ್ರು, ಬೋರ್ಡ್ ಮೇಲೆ ಎಷ್ಟೇ ಬರ್ತಿದ್ರು ಕೂಡ ಎಕ್ಸಸೈಸ್ ಅನ್ನೋದು ನಮಗೆ ಮೂಮೆಂಟ್ಸ್ ಇರುತ್ತೆ. ಅದು continuous one minute two minutes ಮಾಡಬೇಕು ಅಂದರೆ ಒಂಥರ ಫುಲ್ ಮಸಲ್ಸ್ ಕ್ರ್ಯಾಂಪ್ಸ್ ಥರ ಆಗ್ತಾಯಿತ್ತು. ಆ ಟ್ರೈನರ್ ಅದೇ ಅಂದರು, ನಿಮಗೆ ಕ್ರ್ಯಾಂಪ್ಸ್ ಆಗ್ತಾಯಿದೆ, ಅಲ್ಲಿ ನೋವು ಆಗ್ತಿದೆ ಅಂದರೆ ಅರ್ಥ ಅಲ್ಲಿ ಫ್ಯಾಟ್ ಲಾಸ್ ಆಗ್ತಾಯಿದೆ ಅಂತ, ಆ ಥರ ಆಗಲೇಬೇಕು ಅಂತ. ಬಟ್ ನಾನು ಅದೇ ಅದನ್ನೇ ಮೋಟಿವೇಟ್ ತಗೊಂಡು ನಾನು ಬಿಡಲಿಲ್ಲ. ಸೆಕೆಂಡ್ ಡೇ ಅಟ್ಲೀಸ್ಟ್ ಒಂದು ತ್ರೀ ಫೋರ್ ಮಿನಿಟ್ಸ್ ಅಷ್ಟು ಮಾಡಿದೆ. ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಆಗದೇ ಇದ್ದರೂ ಕೂಡ ಒನ್ ಆ್ಯಂಡ್ ಹಾಫ್ ಮಿನಿಟ್ ಆದಮೇಲೆ ಬ್ರೇಕು ಈ ರೀತಿ ಎಲ್ಲ ತೊಗೊಂಡೆ. ಮತ್ತು ಬೆಲ್ಲಿ ಫ್ಯಾಟ್ಗೆ, ಥೈಸ್ಗೆ, ಇದಿಷ್ಟಕ್ಕೂ ಮೂರಕ್ಕೂ ಕಾನ್ಸಂಟ್ರೇಟ್ ಮಾಡಿ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟು ಎಕ್ಸಸೈಸ್ ಮಾಡ್ತೀನಿ. ಬೆಳಗ್ಗೆ ಒಂದು ಐದುವರೆಗೆ ಸ್ಟಾರ್ಟ್ ಮಾಡಿಕೊಂಡ್ರೆ, ಇಲ್ಲ ಕೆಲವು ಸತಿ ಡಿಪೆಂಡ್ಸ್ ಯಾವ ತಿಂಡಿ ಮೇಲೆ <laughs> ಡಿಪೆಂಡು, ಅರ್ಧಂಬರ್ಧ ಮಾಡಿ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಬೆಲ್ಲಿ ಫ್ಯಾಟು ಇದೆಲ್ಲ ಮಾಡ್ಕೊಳ್ತೀನಿ. ತುಂಬ ಬ್ರಿಸ್ಕಾಗಿ ಮಾಡೋಕ್ಕೆ ಹೋಗಲ್ಲ, ಗ್ರ್ಯಾಜುವಲಿನೇ ಆಗಲಿ ಅಂತ. ಅಂದರೆ ನಾವು ಪೇಷನ್ಸಿಂದ ಇರಬೇಕು. ಅದು ಗ್ರ್ಯಾಜುವಲಿನೇ ವೆಯ್ಟ್ ಲಾಸ್ ಆದ್ರೇ ಅದು ಬೆಸ್ಟ್ ರಿಸಲ್ಟ್, ಪರ್ಮನೆಂಟ್ ರಿಸಲ್ಟ್ ಅಂತ ನಾನು ಸರ್ವೆ ಮಾಡಿದೆ. ಅದಕ್ಕೆ ಅರ್ಜೆಂಟ್ ಮಾಡೋದು ಬೇಡ, ನಿಧಾನಕ್ಕೆ ಆಗಲಿ ಅಂದ್ಕೊಂಡು ಈ ರೀತಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ಕೇಳಿದ್ರಲ್ವ ಸುಸ್ತಾಗಲ್ವಾ ಅಂತ, ನನ್ನ ಬಾಡಿ ಈಗ ಅಡ್ಜಸ್ಟ್ ಆಗೋಗಿದೆ. ನಾನು ಯಾವಾಗ ಸ್ಟಾರ್ಟಿಂಗ್ ಹೌಸ್ ವೈಫಿಂದ ಮನೇಲಿದ್ದೆ, ಆಗ ನಾನು ರಿಲ್ಯಾಕ್ಸಾಗಿ ವರ್ಕ್ ಮಾಡ್ತಾಯಿದ್ದೆ. ಯಾವಾಗ ನಾನು ವರ್ಕಿಂಗು ಅಂತ ಸ್ಟಾರ್ಟ್ ಮಾಡ್ಕೊಂಬಿಟ್ನೋ ಈ ಲೈಫ್ ಸ್ಟೈಲ್ಗೆ ಲೈಫ್ ಒಗ್ಗೋಗಿದೆ ಅಂತಲೇ ಹೇಳ್ಬೋದು. ಭಯ ಆಗುತ್ತೆ. ಇನ್ಫ್ಯಾಕ್ಟ್ ಐದು ನಿಮಿಷ ಲೇಟಾಗಿ ಎದ್ದರೂ ಕೂಡ ಎಲ್ಲಿ ನಾನು ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಟೈಮ್ ಸರಿಯಾಗಿ ಹೋಗೋಕ್ಕಾಗಲ್ಲ, ಮಕ್ಕಳನ್ನ ಬೇರೆ ಕರ್ಕೊಂಡು ಹೋಗ್ತೀನಿ ಅಂತ ಭಯ ಆಗ್ತಾ ಇರುತ್ತೆ. ಒಂಥರ ಭಯದಿಂದನೇ ಜವಾಬ್ದಾರಿ ಬಂದಿರುತ್ತೆ, ಜವಾಬ್ದಾರಿಯಿಂದ ಸುಸ್ತು ಅದೆಲ್ಲ ಹೊರಟೋಗುತ್ತೆ. ಒಂಥರ ನಾವೇ ಫಿಟ್ ಆಗ್ತೀವಿ, ಆ್ಯಕ್ಟಿವ್ ಆಗ್ತೀವಿ. ಅದೇ ಒಂಥರ ಏನೂ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಯಾವಾಗ ನಾ ಈಗ ಸಂಡೇಸ್ ನೋಡಿ ಯಾವುದೇ ಒಂದು ಪ್ರೆಷರ್ ಇಲ್ಲ. ಪ್ರೆ ಸಂಡೇಸು ಕೂಡ ಏನಾದರೂ ಹಸ್ಬೆಂಡ್ ಹೋಗ್ತಾರೆ ಅಂದರೆ ಆ ಭಯ ಇರುತ್ತೆ. ಭಯ ಅಂದರೆ ಹೆದರ್ಕೊಳ್ಳೋದು ಅಂತಲ್ಲ, ನನ್ನ ಕೈಯಲ್ಲಿ ನಾನು ಬೆಸ್ಟ್ ಕೊಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಭಯ ಅಷ್ಟೇ. ಆ ಭಯ ಪ್ರತಿಯೊಂದು ಮನುಷ್ಯನಿಗೂ ಇರಬೇಕು. ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ಭಯ ಇರಬಾರ್ದು ಅಂತ ಸುಮಾರು ಜನ ಹೇಳ್ತಾರೆ. ಎಷ್ಟೊಂದು ರೀತಿ ಭಯ ಇದೆ. ಭಯ ಪಟ್ಕೊಂಡು ನಮ್ಮ ಔಟ್ಕಮ್ನ ಕಡಿಮೆ ಮಾಡ್ಕೊಳ್ಳೋವಂಥ ಭಯ ಇರಬಾರ್ದು. ಭಯ ಪಟ್ಕೊಂಡು ನಮ್ಮ ಔಟ್ಕಮ್ನ ಬೆಸ್ಟ್ ಮಾಡ್ಕೊಳ್ಳೋಂಥ ಭಯ ಇರಬೇಕು. ಫಾರ್ ಎಕ್ಸಾಂಪಲ್, ಇಬ್ಬರು ಸ್ಟೂಡೆಂಟ್ಸ್ ಇರ್ತಾರೆ. ಒಬ್ಬ ನನಗೇನು ಭಯ ಇಲ್ಲ ಅಂತ ಆರಾಮಾಗಿ ಓಡಾಡಿಕೊಂಡು ಎಕ್ಸಾಮ್ಗೆ ಹೋಗ್ತಾನೆ. ಇನ್ನೊಬ್ಬ ಭಯ ಭಯದಿಂದ ಭಯ ಭಕ್ತಿಯಿಂದ ಓದ್ಕೊತ ಮಾಡ್ಕೊತ ಎಕ್ಸಾಮ್ಗೆ ಹೋಗ್ತಾನೆ. ಸೊ ಯಾರು ಎಕ್ಸಲೆಂಟ್ ಆಗಕ್ಕೆ ಸಾಧ್ಯ? ಯಾರೂ ಹೆದ್ರುಕೊಳ್ಳಲ್ಲ ಲೈಫಲ್ಲಿ, ಅವರು ತುಂಬ ಏನೋ ಸಾಧಿಸ್ತಾರೆ ಅಂತಲ್ಲ. ಹೆದ್ರುಕೊಳ್ಳೋದು ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಹೆದ್ರುಕೊಳ್ಳೋದಲ್ಲ, ನನ್ನ ಕೈಯಲ್ಲಿ ಬೆಸ್ಟ್ ಕೊಡೋಕ್ಕಾಗುತ್ತಾ ಅಂತ ಜವಾಬ್ದಾರಿ ಬರುವಂಥ ಭಯ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ ಭಯ ನನ್ನಲ್ಲೂ ಇದೆ. ನಾನು ಎಲ್ಲಿ ಬೆಸ್ಟ್ ಕೊಡೋಕ್ಕಾಗಲ್ವೋ, ಟೈಮ್ ಸರಿಗೆ ತಿಂಡಿ ಮಾಡೋಕ್ಕಾಗಲ್ವೋ, ಸೊ ಈ ರೀತಿ ಭಯಗಳನ್ನ ಇಟ್ಕೊಂಡ್ರೆ ನಮ್ಮದು ಬೆಸ್ಟ್ ನಾವು ಕೊಡೋಕ್ಕೆ ಸಾಧ್ಯ.
ಅದಕ್ಕೆ ನನಗೆ ಆ ಭಯ ಇಷ್ಟ ಅಂತಲೇ ಹೇಳ್ಬೋದು. ನಾನೇನಾದರೂ ರಿಲ್ಯಾಕ್ಸ್ ಆಗಿಬಿಟ್ರೆ ಆ ದಿನ ಇಡೀ ದಿನ ಗಲೀಜು ಗಲೀಜಾಗಿ ಇರುತ್ತೆ, ಒಂಥರ ಬೇಜಾರು, ಮೂಡೇ ಇರಲ್ಲ, ಒಂದೇ ಕಡೆ ಕೂತಿರ್ತೀನಿ. ಇವೆಲ್ಲ ನನಗೂ ಆಗುತ್ತೆ. ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ಸತಿ ನಾನು ಆ ಥರ ಮಾಡ್ತೀನಿ, ಇಲ್ಲ ಅಂತಲ್ಲ. ಎಸ್ಪೆಷಲಿ ನನಗೆ ಮಂತ್ಲಿ ಪೀರಿಯಡ್ಸ್ ಬಂದುಬಿಟ್ರೆ ಅಂತೂ ನನಗೆ ಅಷ್ಟು ನರಕ ಅಂತಲೇ ಹೇಳ್ಬೋದು. ಬಟ್ ಆದರೂ ಆ ಟೈಮಲ್ಲಿ ಎದ್ದು ಎಲ್ಲ ಮಾಡ್ತಾಯಿರ್ತೀನಿ. ಬಟ್ ಮ್ಯಾಕ್ಸಿಮಮ್ ರೆಸ್ಟ್ ತೊಗೋತೀನಿ. ಆ ಟೈಮಲ್ಲಿ ನಾನು ನೋಡ್ಕೋಬೋದು, ನಾನು ಆ್ಯಕ್ಟಿವ್ ಇಲ್ಲ ಅಂದರೆ ಯಾವ ರೀತಿ ಇರುತ್ತೆ ಮನೆ, ನಾನು ಆ್ಯಕ್ಟಿವ್ ಆಗಿದ್ದರೆ ಯಾವ ರೀತಿ ಇರುತ್ತೆ ಮನೆ, ಅಥವಾ ಮನೆ ವಾತಾವರಣ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ನಾನೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಎಲ್ಲ ಮ್ಯಾನೇಜ್ ಮಾಡ್ತಾಯಿರ್ತೀನಿ. ಬೆಳಗ್ಗೆ ನಾನು ಹೇಳಿದ್ನಲ್ಲ, ಏನೇ ಆದರೂ ರಂಗೋಲಿ ಮಾ ಹಾಕೋದು ಮಾತ್ರ ಬಿಡಲ್ಲ. ಬೆಳಗ್ಗೆ ಎದ್ದೆ ನಾಲ್ಕು ಗಂಟೆಗೆ ತಿಂಡಿ ಅಡುಗೆ ಎಲ್ಲ ಒಟ್ಟಿಗೆ ಮಾಡಿ ಮುಗಿಸ್ಬಿಟ್ಟೆ. ಯಾಕೆ ಅಂದರೆ ನನ್ನ ಚಿಕ್ಕ ಮಗಳದು ಮುಂದೆ ವಿತ್ ಆಡಿಯೋ ಹಾಕ್ತೀನಿ. ಅವಳು ತೆಲುಗಲ್ಲಿ ಮಾತಾಡಿದ್ದಾಳೆ, ಬಟ್ ನಮ್ಮದು ಸ್ವಲ್ಪ ಕನ್ನಡ ಥರನೇ ತೆಲುಗು ಇರುತ್ತೆ, ನಿಮ್ಗೆ ಅರ್ಥ ಆಗೋಗುತ್ತೆ, ಆರಾಮಾಗಿ ಅರ್ಥ ಆಗೋಗುತ್ತೆ. ಅವಳು ನೋಡಿ ನನಗೆ ಎಷ್ಟು ಕಾಟ ಕೊಡ್ತಾಳೆ, ನನ್ನಿರೋ ಕೋಪನೆಲ್ಲ ನಗಿಸ್ಬಿಡ್ತಾಳೆ, ಅಷ್ಟು ಕೋಪನೂ ತರಿಸ್ತಾಳೆ, ಅಷ್ಟು ಟೆನ್ಷನ್ ಕೊಡ್ತಾಳೆ. ನಾನು ಮುಂದೆ ವಿತ್ ಆಡಿಯೋ ಅವಳದು ಇಟ್ಟಿರ್ತೀನಿ ನೋಡಿ, ನೀವು ಬಿದ್ದು ಬಿದ್ದು ನಗ್ತೀರಾ. ಏನಕ್ಕೆ ಅಂದರೆ ನಿಮ್ಮ ಮನೇಲೂ ಮಕ್ಕಳು ಹೀಗೆ ಇರ್ತಾರೆ, ತುಂಬ ರೇರು ಹೇಳಿದ ಕೆಲಸನ ಮಾಡಿಕೊಂಡು ಅಚ್ಚುಕಟ್ಟಾಗಿ ಓದ್ಕೊಳ್ಳೋ ಮಕ್ಕಳು ತುಂಬ ರೇರ್. ಒಂದು ಏಜ್ ಬರೋವರೆಗೂ ತುಂಬಾ ತರಲೆ. ಈಗ ನಾನೇನಾದರೂ ಮಧ್ಯದಲ್ಲಿ ಅಡುಗೆ ಮಾಡೋಕ್ಕೆ ಅಂತ ಎದ್ದರೆ ಮಾತ್ರ ಅವಳನ್ನ ಮತ್ತೆ ಹಿಡಿಯೋಕ್ಕಾಗಲ್ಲ. ಇವತ್ತು ನಾಲ್ಕು ಗಂಟೆಗೆ ಎದ್ದು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ನನಗೆ ಅದು ಶೆಲ್ಫೆಲ್ಲ ಸ್ವಲ್ಪ ರೀಆರ್ಗನೈಸೇಷನ್ ಮಾಡಬೇಕಿತ್ತು. ನನಗೆ ಆಗಾಗ ಆ ಥರ ರೀಆರ್ಗನೈಸೇಷನ್ಸ್ ಮಾಡ್ತಾ ಇರ್ತೀನಿ. ನನಗೂ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾ ಇರುತ್ತೆ, ಆಮೇಲೆ ವರ್ಕ್ ಮಾಡೋಕ್ಕೂ ಮೂಡ್ ಬರುತ್ತೆ ಅಂತ ಸ್ವಲ್ಪ ರೀಆರ್ಗನೈಸೇಷನ್ಸ್ ಮಾಡಿಕೊಂಡೆ. ಡೈರೆಕ್ಟಾಗಿ ನಿದ್ದೆಗಣ್ಣಿತ್ತಲ್ವ, ನನಗೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಬಿಸಿನೀರು ಕುಸ್ಕೊಂಡು ಒಂದು ಹತ್ತು ನಿಮಿಷ ಬಿಸಿನೀರು ಕುಡಿದೆ, ರಿಲ್ಯಾಕ್ಸ್ ಮಾಡಿಕೊಂಡೆ. ಬೆಳಗ್ಗೆನೇ ಗ್ರೀನ್ ಟೀ ಮಾಡ್ಕೊಂಬಿಟ್ಟೆ. ಯಾಕೋ ಒಂಥರ ತುಂಬ ತಲೆನೋವು ಆಯ್ತಿತ್ತು. ಆ್ಯಕ್ಚುಲಿ ಇಷ್ಟೆಲ್ಲ ಆಗ್ತಿತ್ತು ಗೊತ್ತಾ ಮಧ್ಯಾಹ್ನ. ಅದಕ್ಕೇ ನನಗೆ ಬೇಡಪ್ಪ ಸಾಕು, ಇನ್ನು ಓದಿಸೋದು ಅಂದರೆ ಒಂಥರ ಟೆನ್ಷನ್ ಆಗ್ತಿರುತ್ತೆ, ಒಂಥರ ಏನೋ ಅಂದರೆ ಸ್ಟ್ರೇನ್ ಆಗುತ್ತೆ. ನಮ್ಮ ಟೆನ್ಷನ್ನ ಮಕ್ಕಳ ಮೇಲೆ ಹಾಕೋಕ್ಕೆ ನಂಗೆ ಇಷ್ಟ ಆಗಲ್ಲ. ಏನೇ ಆದರೂ ಕೂಡ ಕಾಮಾಗೆ ಹೇಳ್ಕೊಡ್ತಾ ಇರ್ತೀನಿ. ಮಧ್ಯಾಹ್ನ ಒಂದು ಟೂ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ, ಅವಳಿಗೂ ನಿದ್ದೆ ಮಾಡಿಸ್ದೆ. ಎಕ್ಸಾಮು ಅಂದಿದ ತಕ್ಷಣ ಮಕ್ಕಳನ್ನ ತುಂಬ ಒಂಥರ ಟಾರ್ಚರ್ ಕೊಟ್ಟು ಓದಿಸ್ಬಾರ್ದು. ಆ್ಯಸ್ ಎ ಟೀಚರ್ ನನಗೂ ಗೊತ್ತಾಗ್ಬಿಡುತ್ತೆ ಅದು. ಅವ್ರು ಕಂಟಿನ್ಯೂಸ್ ಆಗಿ ಓದಿಸಿದ್ದೀವಿ ಅಂದರೆ ತಲೆಗೆ ಹೋಗಲ್ಲ ಅದು. ಸೊ ಅದ್ರ ಪ್ರಕಾರನೇ ನಾವು ನಮ್ಮ ಪ್ಲ್ಯಾನ್ಸ್ನ ಮಾಡ್ಕೋಬೇಕು. ಅವಳಿಗೆ ಒಂದು ಅರ್ಧ ಗಂಟೆ ಹೇಳ್ಕೊಡೋದು, ಆಮೇಲೆ ಮನೇಲೇ ಆಡ ಆಡೋಕ್ಕೆ ಬಿಡ್ತೀನಿ. ಒಂದು ಟೂ ಸೆಷನ್ಸ್ ಹಂಗೆ ಮಾಡ್ಕೋತೀನಿ, ಆಮೇಲೆ ಒಂದು ಅರ್ಧ ಗಂಟೆ ಹೊರಗಡೆ ಆಡೋಕ್ಕೆ ಬಿಡ್ತೀನಿ. ಬಟ್ ನಂಬರ್ ಆಫ್ ಅವರ್ಸು ಜಾಸ್ತಿನೇ ಇರುತ್ತೆ, ಒಂದು ತ್ರೀ ಫೋರ್ ಅವರ್ಸ್ ಒಂದು ಆ್ಯಾವ್ರೇಜಲ್ಲಿ ಬರೆಸ್ಬೇಕಾಗತ್ತೆ, ಓದಿಸ್ಬೇಕಾಗತ್ತೆ. ಸೊ ಅದು ಇಂಪಾರ್ಟೆಂಟು. ಎಕ್ಸಾಮ್ ಟೈಮಲ್ಲಿ ಹಿಂದೆ ಎಷ್ಟು ಓದಿಸಿದ್ರು ಕೂಡ ಎಕ್ಸಾಮ್ ಟೈಮಲ್ಲಿ ರಿವಿಷನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಇವತ್ತಂತೂ ಅವಳಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ಈಗ ಯಾವುದೋ ಹಲ್ಲು ಕೆಳಗಡೆ ಅಲ್ಲಾಡ್ತಾ ಇದೆ, ಅದಕ್ಕೊಂದು ದೊಡ್ಡ ರಂಪಾಟ ಮಾಡಿಬಿಟ್ಲು. ಅವಳಿಗೊಂಥರ ಖುಷಿ, ಎಷ್ಟು ಖುಷಿ ಅಂದರೆ ಅವಳಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ಹಲ್ಲು ಬಿದ್ದೋಗ್ಬಿಟ್ಟಿದೆ, ಇವಳು ದಿನ ಬಿದ್ದಿಲ್ಲ. ಅದಕ್ಕೇ ಅಯ್ಯೋ ನಂದು ಬಿದ್ದಿಲ್ಲ ಬಿದ್ದಿಲ್ಲ ಅಂತ ಅಷ್ಟು ಫೀಲ್ ಆಗ್ತಿದ್ಲು. ಅವಳ ಅಕ್ಕ ಬೇರೆ ಬೇಕು ಅಂತ ಆಡ್ಕೋತಾ ಇದ್ಲು, ನೀನು ಇನ್ನೂ ದೊಡ್ಡೋಳಾಗಿಲ್ಲ, ಇನ್ನೂ ಚಿಕ್ಕ ಮರಿ ನೀನು, ಅದಕ್ಕೆ ನಿನಗೆ ಹಲ್ಲೇ ಬಿದ್ದಿಲ್ಲ ಹಲ್ಲೇ ಬಿದ್ದಿಲ್ಲ ಅಂತ. ಇವತ್ತು ಅಲ್ಲಾಡ್ತಾ ಇದೆ ಅಂದರೆ ಅವಳು ದೊಡ್ಡ ಹಬ್ಬ, ಹಲ್ಲು ಅಲ್ಲಾಡ್ತಿದೆ ನನಗೆ, ನಾನು ದೊಡ್ಡೋಳಾಗ್ಬಿಡ್ತೀನಿ ಅಂತ ಅಷ್ಟು ಖುಷಿ. ಆ ಡೈವರ್ಷನ್ಸ್ ಬೇರೆ. ಮಕ್ಕಳಿಗೆ ಓದಿಸೋ ಬೇಕಾದ್ರೆ ಒಂದು ಸಣ್ಣ ಪುಟ್ಟನೂ ಡೈವರ್ಷನ್ಸ್, ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಗೆ ಅಂತಲ್ಲ ದೊಡ್ಡೋರ್ಗು ಅಷ್ಟೇ, ಒಂದು ಚಿಕ್ಕ ರೀಸನ್ ಸಾಕು ಡೈವರ್ಷನ್ ಆಗಿಬಿಡ್ತೀವಿ. ಯಾಕೆಂದರೆ ಓದೋದು ಈಸಿ ಅಲ್ಲ, ಕಂಪ್ಲೀಟಾಗಿ ನಾವು ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕು, ಅಷ್ಟು ಈಸಿ ಅಲ್ವೇ ಅಲ್ಲ. ಒಂದು ಸತತ ಪ್ರಯತ್ನ, ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡಿದ್ರೆ ಮಾತ್ರ ನಾವು ಕಂಟಿನ್ಯೂಸ್ ಆಗಿ one and half hour two hours ಓದೋಕ್ಕೆ ಸಾಧ್ಯ. ಬಟ್ ಕರೆಕ್ಟಾಗಿ ಹೇಳಬೇಕು ಅಂದರೆ ಒಂದು ಬ್ರೈನ್ ಕಾನ್ಸಂಟ್ರೇಷನ್ ಮಾಡೋದು ಒಂದು ಟ್ವೆಂಟಿ ಮಿನಿಟ್ಸ್ ಮಾತ್ರ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಸಾಧ್ಯ. ಅದ್ರ ಮೇಲೆ ಒಂದು ಬ್ರೇಕ್ ಅಂತ ತೊಗೊಂಡ್ರೆ ಮತ್ತೆ ಅದು ರೀಜನ್ರೇಟ್ ಆಗುತ್ತೆ, ರೀ ಎನರ್ಜೈಸ್ ಆಗುತ್ತೆ ಬ್ರೈನು, ಮತ್ತೆ ಕುತ್ಕೊಂಡು ಕಾನ್ಸಂಟ್ರೇಟ್ ಮಾಡ್ಬೋದು. ಕಟ್ಟ ಸ್ಟ್ರೆಚ್ ಓದಬೇಕು ಅಂದರೆ ತುಂಬ ಕಷ್ಟ, ಆಗಲ್ಲ ಅಂತಲ್ಲ, ನಾನು ಬೇಜಾನು ಓದಿದ್ದೀನಿ, ಈವನ್ ಕಂಟಿನ್ಯೂಸ್ ತ್ರೀ ಅವರ್ಸ್ ಓದಿದ್ದೀನಿ, ಎಲ್ಲ ಸಾಧ್ಯ. ಎಲ್ಲ will power ಇರಬೇಕು, ಪ್ರಾಕ್ಟೀಸ್ ಇರಬೇಕು, ಪೇಷನ್ಸ್ ಇರಬೇಕು. ಇಷ್ಟನ್ನು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಒಂದು ಕಂಟಿನ್ಯೂಸ್ ಆಗಿ ಓದ್ಬೋದು, ಅಟ್ಟೆ ಸ್ಟ್ರೆಚ್ ಓದ್ಬೋದು, ಆ ಸಬ್ಜೆಕ್ಟ್ನ ಇಷ್ಟಪಡಬೇಕು. ಬಟ್ ಮಕ್ಕಳಲ್ಲಿ ಇಷ್ಟೊಂದು ನನಗೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಪಾಪ ಅವಳು ಅಷ್ಟು ಓದಿರೋದೇ ಹೆಚ್ಚು. ಮಾರ್ಕ್ಸ್ ಬಗ್ಗೆ ಕಾನ್ಸಂಟ್ರೇಷನ್ ಡೆಫಿನೆಟ್ಲಿ ಇಲ್ಲ. ಯಾಕೆಂದರೆ ಈಗ ನೋಡಿ, ಎಲ್ ಕೆ ಜಿಲಿ ಏನು ಓದಬೇಕೋ ಏನು ಕಲಿಬೇಕೋ ಅವ್ರು ಕಲ್ತು ಎಲ್ ಕೆ ಜಿ ಅಲ್ಲ, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಕಲ್ತು ಬಿಡಬೇಕು ಅವರು. ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋಗಿದ ತಕ್ಷಣ ಸೆಂಟೆನ್ಸಸ್ಸು, ಕೆಲವು ದೊಡ್ಡ ದೊಡ್ಡ ಮೀನಿಂಗ್ಸ್ಗಳು, ಸ್ಪೆಲ್ಲಿಂಗ್ಸ್ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಸ್ಟ್ಯಾಂಡರ್ಡ್ ಸಿಲೆಬಸ್ಸೇ ಲ್ಯಾಗಿಂಗು ಅಂದರೆ ಸೆಕೆಂಡಲ್ಲಿ ತುಂಬ ಬರ್ಡನ್ ಅವಳಿಗೆ ಆಗೋಗುತ್ತೆ. ಸೊ ಅದಕ್ಕೆ ಆದಷ್ಟು ಎಂಜಾಯ್ ಮಾಡಿಸ್ಕೊಂಡು, ನಕ್ಕೊಂಡು, ಸ್ವಲ್ಪ ಸ್ಟ್ರಿಕ್ಟಾಗಿದ್ಕೊಂಡು ಎಲ್ಲ ಆಗ್ತಾ ಇರುತ್ತೆ. ಸೊ ಯಾರ್ಯಾರು ತಾಯಂದರು ಮಕ್ಳು ಚಿಕ್ಕ ಮಕ್ಕಳನ್ನ ಓದಿಸ್ತೀರೋ ಅವ್ರಿಗೆ ಗೊತ್ತಿರುತ್ತೆ. ನೋಡಿ ಈ ರತ್ ಈ ರೀತಿ ಓದಿಸ್ತಾ ಇದ್ದೀವಿ. ಒಂದು ಜಾಗ ಅಂತ ಇಡ್ಸ್ಕೊಂಡ್ಬಿಡ್ತೀನಿ ಅವಳಿಗೆ. ಕೆಲವು ಸತಿ ಆ ಬಾಗ್ಲೂ ಹಾಕ್ಬಿಡ್ತೀನಿ ನಾನು. ಅವಳು ಯಾವಾಗ ಬಿಟ್ಟರೆ ಎಸ್ಕೇಪ್ ಆಗೋಣ ಅಂತ ಕಾಯ್ತಿರ್ತಾಳೆ. ಸೊ ಬಾಗ್ಲು ಹಾಕ್ಕೊಂಡು ನಾನು ಓದಿಸ್ತಾ ಇರ್ತೀನಿ. ಆಮೇಲೆ ಒಂದು ಎವ್ರಿ ಟ್ವೆಂಟಿ ಮಿನಿಟ್ಸ್ಗೆ ಒಂದು ಸತಿ ಬ್ರೇಕ್ ಬಿಡ್ತೀನಿ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬ್ರೇಕ್ ಬಿಡ್ತೀನಿ. ದೊಡ್ಡೋಳ್ಗಾದರೆ ಫೈವ್ ಮಿನಿಟ್ಸ್ ಬ್ರೇಕು, ಚಿಕ್ಕವಳಿಗಾದರೆ ಫಿಫ್ಟೀನ್ ಮಿನಿಟ್ಸ್ ಬ್ರೇಕು, ಈ ರೀತಿ ಓದಿಸ್ತಾ ಇರ್ತೀನಿ. ಸೊ ಯಾವುದಾದ್ರೂ ಅಷ್ಟೇ ಒಂದು ಪ್ರಾಪರ್ ಪ್ಲ್ಯಾನಿಂಗಲ್ಲಿ ಆದರೆ ಲೈಫು ತುಂಬಾ ಈಸಿ ಅನಿಸುತ್ತೆ. ನನಗೆ ಮಕ್ಕಳು ಎಜುಕೇಷನು ಅಂದರೆ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಬೆಳೆದು ಬಂದಿದ್ದು ಅದು ಅದೇ ಥರ. ನಮ್ಮ ಪೇರೆಂಟ್ಸು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಒಂದು ಮೂಮೆಂಟಲ್ಲಿ ನ ಅಪ್ಪನಿಗೆ ಜಾಬ್ ಇರಲಿಲ್ಲ, ಲಾಕ್ಔಟ್ ಆಗೋಗಿತ್ತು ಫ್ಯಾಕ್ಟ್ರಿ, ಏನೇ ಆದರೂ ಕೂಡ ನಮ್ಮ ಪೇರೆಂಟ್ಸ್ ನನ್ನ ಎಜುಕೇಷನ್ನ ನಿಲ್ಲಿಸಲಿಲ್ಲ. ಸೊ ನನಗೂ ತಲೆಯಲ್ಲಿ ಅದೇ ಇರೋದು, ಏನೇ ಆದರೂ ಮಕ್ಕಳಿಗೆ ಎಜುಕೇಷನ್ ಚೆನ್ನಾಗಿ ಕೊಡಿಸ್ಬೇಕು ಅಂತ. ಹಾಗಂತ ಬರ್ಡನ್ ಇಲ್ಲ, ಏನು ಗೊತ್ತಾ, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಎಲ್ಲ ಮಕ್ಕಳು ತುಂಬ ಜೀನಿಯಸ್ಸು, ಪೇರೆಂಟ್ಸ್ ಓದಿಸಿರೋ ಮಕ್ಕಳೆಲ್ಲ ತುಂಬ I A S I I T ಎಲ್ಲ ಕ್ಲಿಯರ್ ಮಾಡ್ತಾರೆ, ಆ ಥರ ಏನೂ ಇಲ್ಲ. ನಮ್ಮ ಪ್ರಯತ್ನ ಏನಿದೆಯೋ ಅದನ್ನು ಮಾಡ್ಕೋಬೇಕು. ಬಟ್ ಮೇಜರ್ಲಿ ಪ್ರಯತ್ನ ಅಂತೂ ಇರಬೇಕು, ಮಕ್ಕಳಿಗೆ ಎಜುಕೇಷನ್ದು ಇಂಪಾರ್ಟೆನ್ಸ್ನ ಹೇಳ್ತಾನೆ ಇರಬೇಕು. ಜೊತೆಗೆ ಪ್ರೆಷರ್ ಹಾಕಕ್ಕೆ ಹೋಗಬಾರ್ದು, ಅದು ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ. ಅವ್ರಿಗೆ ಒಂದು ಏಜ್ ಆಗಿದ ತಕ್ಷಣ ಅವ್ರಿಗೆ ಮನ ಅರ್ಥ ಆಗೋ ಥರ ಹೇಳ್ಬಿಡ್ಬೇಕು ಕೂರಿಸ್ಕೊಂಡು, ಎಷ್ಟು ಇಂಪಾರ್ಟೆಂಟು ಎಜುಕೇಷನ್ನು ಅಂತ. ಸೊ ಸೊ ಈ ರೀತಿ ಆಗ್ತಾಯಿತ್ತು. ಇವತ್ತು ಕನಕದಾಸ ಜಯಂತಿ ಬೇರೆ ರಜಾ ಇತ್ತು. ನೆಕ್ಸ್ಟ್ ವೆಡ್ನಸ್ಡೇಯಿಂದ ಅವ್ರಿಗೆ ಟೆಸ್ಟ್ಗಳು ಸ್ಟಾರ್ಟು. ಅದು ಪೀರಿಯಾಡಿಕ್ ಟೆಸ್ಟ್ ಬೇರೆ ಅಲ್ವಾ, ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ಸ್ ಎಂಟ್ರ್ ಮಾಡ್ತಾರೆ. ಕ್ವಶನ್ ಪೇಪರು ಸ್ವಲ್ಪ ಟಫಾಗೇ ಇರುತ್ತೆ ಪೀರಿಯಾಡಿಕ್ ಟೆಸ್ಟ್ ಎಲ್ಲ. ಸೊ ಅದಕ್ಕೇ ಅದ್ರ ಟ್ರೈನಿಂಗ್ ಆಗ್ತಾಯಿತ್ತು. ಬಟ್ ನಾನು ಎಷ್ಟೇ ಟೆನ್ಷನ್ ತೊಗೊಂಡ್ರು, ಎಷ್ಟೇ ಸೀರಿಯಸ್ ಆಗಿ ಅವಳು ಆಡು ಹೇಳ್ಕೊಟ್ರು ಕೂಡ ಅವಳ ಜೋಕ್ ಮಾತ್ರ ಅವಳು ಬಿಡಲ್ಲ. ನಾವು ಮಾತ್ರ ನಾನು ನನ್ನ ಒಂದು ತಾಯಿಯಾಗಿ ನನಗೆ ಅನ್ಸೋದು ಏನು ಗೊತ್ತಾ, ಎಷ್ಟೇ ನಾವು ಬ್ಯುಸಿ ಇದ್ದರೂ ಕೂಡ ನಮ್ಮ ಜವಾಬ್ದಾರಿಗಳು ನಾವು ಮರಿಬಾರ್ದು. ಅವ್ರು ಮಾಡಲಿ, ನನ್ನ ಗಂಡ ಓದಿಸ್ಲಿ, ಇವ್ರು ಓದಿಸ್ಲಿ, ನಾನೇ ಏನಕ್ಕೆ ಓದಿಸ್ಬೇಕು ಅಂತ ಅಂದ್ಕೊಳ್ಳೋ ಬದಲು ಕರೆಕ್ಟೇ ಹಸ್ಬೆಂಡ್ ವೈಫು ಈಕ್ವಲ್ಲು ಈಕ್ವಾಲಿಟಿ ಇರಬೇಕು, ನಾವೇ ಏನಕ್ಕೆ ಓದಿಸ್ಬೇಕು, ಕರೆಕ್ಟು. ಬಟ್ ಇನ್ ಕೇಸ್ ಅವ್ರು ಬ್ಯುಸಿ ಇದ್ದಾರೆ ಅಂದರೆ ನಾವು ಸ್ವಲ್ಪ ಟೈಮ್ ಕೊಡೋಕ್ಕಾಗತ್ತೆ ಅಂದರೆ ಅದರಲ್ಲಿ ಏನು ತಪ್ಪಿದೆ? ಸೊ ಕೂರಿಸ್ಕೊಂಡು ನನಗೆ ಟೀಚಿಂಗ್ ಫೀಲ್ಡಲ್ಲಿ ಸ್ವಲ್ಪ ಜಾಸ್ತಿ ಅನುಭವ ಆಗಿರೋದ್ರಿಂದ, ಮಕ್ಕಳಿಗೆ ಹೆಂಗೆ ಓದಿಸ್ಬೇಕು ಅಂತ ಜಾಸ್ತಿ ಟೆಕ್ನಿಕ್ಸ್ ಗೊತ್ತಿರೋದ್ರಿಂದ, ಅವ್ರು ಓದಿಸಲ್ಲ ಅಂತಲ್ಲ, ಅವರು ಓದಿಸ್ತಾರೆ. ಬಟ್ ಅವ್ರಿಗೆ ತುಂಬ ಬ್ಯುಸಿ ಇರ್ತಾರೆ ಮನೆ ಕನ್ಸ್ಟ್ರಕ್ಷನ್ಸಲ್ಲಿ. ಈಗ ನಾನು ಅಷ್ಟೊಂದೇನು ಅವ್ರು ಇನ್ವಾಲ್ವ್ ಆಗೋಷ್ಟು ನನ್ನ ಮನೆ ಕನ್ಸ್ಟ್ರಕ್ಷನಲ್ಲಿ ಇನ್ವಾಲ್ವ್ ಆಗ್ತಿಲ್ಲ. ಅವರು ಅನ್ಕೋಬೋದಲ್ಲ, ನಾನೇ ಏನಕ್ಕೆ ಕಟ್ಟಿಸ್ಬೇಕು, ನಾನೇ ಏನಕ್ಕೆ ಸ್ಟ್ರೈನ್ ತೊಗೋಬೇಕು, ನಾನೇ ಏನಕ್ಕೆ ಕ್ಯೂರಿಂಗ್ ಮಾಡಬೇಕು ಅಂತ ಅವರು ಥಿಂಕ್ ಮಾಡಿದ್ರೆ. ಸೊ ಆ ಥರ ಹಸ್ಬೆಂಡ್ ವೈಫು ಈಕ್ವಲ್ ಅಂತ ಎಷ್ಟೇ ಅಂದ್ಕೊಂಡ್ರು ಕೂಡ ಕೆಲವು ಸತಿ ತ್ಯಾಗಗಳು, ಕಾಂಪ್ರಮೈಸಿಂಗು, ಅಂಡರ್ಸ್ಟ್ಯಾಂಡಿಂಗು ಇದೆಲ್ಲ ಇಂಪಾರ್ಟೆಂಟು. ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಇವ್ರು ಅರ್ಥ ಮಾಡ್ಕೊಳ್ಳೋದು, ಇವ್ರ ಕಷ್ಟ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಸೊ ನನಗೆ ಯಾವತ್ತೂ ನಾನು ಅವ್ರು ಏನಕ್ಕೆ ಓದ್ಸಲ್ಲ ಮಾಡಲ್ಲ ಹೇಳ್ತೀನಿ. ಅವ್ರು ಏನಾದರೂ ಫ್ರೀಯಾಗಿ ಮನೇಲಿದ್ದಾರೆ ಅಂದರೆ ಒಂದು ಹೋಮ್ವರ್ಕ್ ಮಾಡಿಸಿ ಅಂತ ಹೇಳ್ತೀನಿ. ಬಟ್ ಫಾರ್ ಶೋರ್ ಸುಮಾರು ಜನಕ್ಕೆ ಅಕ್ಸೆಪ್ಟ್ ಆಗಿರ್ಬೋದು, ನಾವುಗಳು ತಾಯಂದರು ತೊಗೊಳ್ಳೋಂಥ ಜವಾಬ್ದಾರಿ ಅಷ್ಟು ಫಾದರ್ ತೊಗೊಳ್ಳಲ್ಲ, ವೆರಿ ರೇರ್. ನಾನು ಜನರಲ್ ಸ್ಟೇಟ್ಮೆಂಟ್ ಹೇಳೋಕ್ಕೆ ಬರಲ್ಲ, ಯಾಕೆಂದರೆ ನಾನು ಎಷ್ಟು ಜನ ನೋಡಿದ್ದೀನಿ, ತಾನ್ ತಂದೆ ಅಂದರೆ ತುಂಬ ಕೇರ್ ತೊಗೋತಾರೆ. ಯಾಕೆಂದರೆ ನಾನು ಟೀಚಿಂಗ್ ಫೀಲ್ಡ್ ಇರೋದ್ರಿಂದ ತಾಯಂದ್ರಿಗಿಂತ ತಂದೆ ಅಂದರು ಎಷ್ಟು ಅವ್ರ ಮಕ್ಕಳನ್ನ ಇದು ಮಾಡ್ತಾರೆ. ಬಟ್ ತುಂಬ ರೇರು. ತಾ ಮದರ್ಸನ್ನೇ ತುಂಬ ಇನಿಷಿಯೇಟಿವ್ ತೊಗೊಳ್ಳೋದು, ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳೋದು, ಇದೆಲ್ಲ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಸುಮಾರು ಜನ ನಿಮಗೆ ನಿದ್ದೆ ಸಾಲುತ್ತಾ ಅಂತ ಕೇಳ್ತಿದ್ದಾರೆ. ಬಟ್ ನಾನು ನಿದ್ದೆ ಮಾಡಿದ್ರೆ ಎಚ್ಚರ ಇಲ್ಲ ನನಗೆ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡಿರ್ತೀನಿ. ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ನಿದ್ದೆ ಮಾಡಿದ್ರು ಕೂಡ ತುಂಬ ಒಳ್ಳೆ ನಿದ್ದೆ ಬಂದಿರುತ್ತೆ. ಹಾಂ ಸರಿ ಕುಚ್ಚು
Photo photo.
చెప్పు. ಅರಸ
Asa
ಪದಕ.
Padaka.
ಸರಿ ಕುಚ್ಚ ರೈಡ್ మరి చెప్పు. నువ్వు good girl bad girl?
Photo.
Bad girl Srinitha, bad girl. చెప్పు మరి జల్దీ. ಅರಸ.
Clip.
Bad girl Srinitha, good girl Srinitha. చెప్పు. ಅರಸ, ಪದಕ, ದಸರಾ.
ಅಡಚ, ಪಟಕ, ದಸರಾ.
ಓದು ಏನಿದು? ಗ
ಗ ಗ ಸ
ಗಗನ.
ಗ ಗ
ಸಾಕದದ್ನ.
ನಾ ಗಗನ. ಗಗನ అంటే గగన పేరు వాళ్ళంటి.
ಗಗನ అంటే ಆಕಾಶ, ಸ್ಕೈ. ಸ್ಕೈ ಗಗನ అంటే.
గగన జుట్టేసుకుంటే వాళ్ళు ఇంకా టూ కేజీ నో, వాళ్ళు ఇంకా సిక్స్ స్టాండర్డ్.
చెప్పు.
సెకండ్ స్టాండర్డ్ నాకు రావాలమ్మా.
ಜಠರ, ಗಗನ, ದಸರಾ, ಪದಕ,
జఠర, గగన, దసరా, పటక,
ಅರಸ, ತಬಲ,
కవల,
ತಬಲ,
కవల,
ಸಾಲ. చెప్పు. ತಬಲ,
తబల,
ಸಲಗ,
సలగ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಅವಳದು ತರಲೆಗಳು, ಎಷ್ಟು ತುಂಟಾಟ, ನಾಟಿನೆಸ್ಸು ಎಲ್ಲ. ಬಟ್ ನಾನು ತುಂಬ ಎಂಜಾಯ್ ಮಾಡ್ತೀನಿ ಅವಳನ್ನ ಓದಿಸೋದು. ಕೆಲವು ಸತಿ ತುಂಬ ಸುಸ್ತಾಗುತ್ತೆ, ನಿಮ್ಮ ಹತ್ರ ಏನು ಸುಳ್ಳು ಹೇಳೋದು, ತುಂಬ ಸುಸ್ತಾಗ್ತಿರುತ್ತೆ. ಪಟ ಪಟ ಕಲ್ತ್ಕೊಂಬಿಟ್ರೆ ಬೇಗ ಕಲಿಸ್ಬೋದು, ಬಟ್ ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸ್ವಲ್ಪ ನನ್ನ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಿಜವಾಗ್ಲೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.